Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಇವತ್ತು ನಾನು ಬಾರ್ಡರ್ ಸೀರೆಯನ್ನು ತೊಗೊಂಡ್ಬಿಟ್ಟು ಸೀರೆಯಲ್ಲಿ ಲಂಗ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ನಾನು ಹೊಲಿತಾ ಇರೋದು ನನ್ನ ಮಗಳಿಗೇನೆ. ಒಂದು 14 ವರ್ಷ, 13ರಿಂದ 14 ವರ್ಷ ಮಕ್ಕಳಿಗೆ ಹಾಕ್ಬೋದು. ಅಂದರೆ ಮೆಸರ್ಮೆಂಟ್ ಏನು ಇರಲಿಲ್ಲ ಫ್ರೆಂಡ್ಸ್, ಒಂದು ಅಂದಾಜಿಗೆ ಹೊಲಿತಾ ಇದ್ದೀನಿ. ಅವಳಿಗೆ ಫಸ್ಟ್ ಟೈಮ್ ಹೊಲಿತಾ ಇರೋದು. ಅವಳಿಗೆ ಮೆಸರ್ಮೆಂಟ್ ತೊಗೊಳಕ್ಕೆ ಅಂತಂದರೆ ಹಂಗೇನೆ ಸ್ವಲ್ಪ ಒಂದು ಅಂದಾಜಲ್ಲಿ ಹೊಲಿತಾ ಇದ್ದೀನಿ. ಈ ಥರನೇ ನೋಡಿ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಉದ್ದ ಎಷ್ಟು ಬೇಕು ಅಂತ ಅವಳನ್ನೇ ನಿಲ್ಲಿಸ್ಕೊಂಬಿಟ್ಟು ಉದ್ದ ಅಳತೆ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಮತ್ತು ಒಂದು ಕಡೆ ಬಾರ್ಡ್ರನ್ನ ಕೆಳಗಡೆಗೆ ಬರೋಂಗೆ ಮಾಡ್ಕೊತೀನಿ. ಮೇಲ್ಗಡೆ ಪೀಸ್ನ 5 ಇಂಚಿಗೆ ಪಟ್ಟಿ ಕಟ್ ಮಾಡ್ಕೊಳ್ಳಿ. ಯಾವುದೇ ಮೆಸರ್ಮೆಂಟ್ ಇರಲಿ ಪಟ್ಟಿನ 5 ಇಂಚಿಗೆ ಕಟ್ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಬರುತ್ತೆ ಲಂಗ ಅನ್ನೋದು. ನೋಡಿ, ಈ ಕಡೆ ಬಾರ್ಡ್ರನ್ನ ಮೇಲ್ಗಡೆಗೆ ಹಾಕೋಕ್ಕೆ ಅಂತ ನೀಟಾಗಿ ಒಂದು ಗೆರೆ ಹಾಕ್ಕೊಳ್ಳಿ. ಒಂದೇ ಸಮವಾಗಿ ಗೆರೆ ಹಾಕ್ಕೊಂಬಿಟ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಒಂದೇ ಸಮ ಇರಬೇಕು, ಎಲ್ಲೂ ಕ್ರಾಸಾಗಿ ಬರಬಾರ್ದು. ನೋಡಿ, ಅದಂತೂ ಲಂಗದ ಪಾರ್ಟು, ಇದು ಮೇಲ್ಗಡೆದು ಪಟ್ಟಿ ಪಾರ್ಟು. ಇನ್ನು ಬ್ಲೌಸ್ನ ಇನ್ನೊಂದು ದಿನ ತೋರಿಸ್ತೀನಿ ಫ್ರೆಂಡ್ಸ್. ಇವತ್ತು ಲಂಗನ ಹೇಗೆ ಕಟ್ ಮಾಡಿ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟಿಗೆ ನೋಡಿ, ಲಂಗದ ಪಾರ್ಟ್ನ ನಾವು ಉಲ್ಟಾ ಕಡೆಯಿಂದ ನೆರಿಗೆನ ಇಟ್ಕೋಬೇಕು. ಸ್ಟಾರ್ಟಿಂಗು ಒಂದು 3 ಇಂಚಷ್ಟು ಎರಡೂ ಕಡೆ ಎಡ್ಜನ್ನ ಒಂದು 3 ಫೋಲ್ಡ್ 2 ಫೋಲ್ಡ್ ಮಾಡಿ ಒಂದು 3 ಇಂಚಸಷ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ಒಂದು ನೆರಿಗೆನ ಹಾಗೆ ಇಟ್ಕೊಳ್ಳಿ. ಆಮೇಲೆ ಒಂದು ನೆರಿಗೆ ಆದಮೇಲೆ 3.5 ಇಂಚಿಗೆ 3.5 ಇಂಚಿಗೆ ನೀಟಾಗಿ ಟೇಪಲ್ಲಿ ಮೆಸರ್ಮೆಂಟ್ ಹಾಕ್ಕೊಳ್ಳಿ. ಯಾಕಂದರೆ ಒಂದೇ ಸಮ ನೆರಿಗೆ ಬರುತ್ತೆ ಹಂಗಾದರೆ ಮೆಸರ್ಮೆಂಟ್ ಹಾಕಂದರೆ. ನೋಡಿ, ಅಲ್ಲಿ ನೀಡಲ್ನ ಫುಲ್ಲು ತುದಿವರೆಗೂ ಹಾಕ್ಕೋಬೇಡಿ, 3.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಆ 3.5 ಇಂಚಿಗೆ ಮಾರ್ಕ್ ಹಾಕ್ಕೊಂಬಿಟ್ಟು ಅದೆರಡರ ಮಧ್ಯೆನೇ ಎತ್ಕೊಳ್ಳಿ ಬಟ್ಟೆನ. ಆ ಮಾರ್ಕ್ ಹಾಕ್ಕೊಂಡಿರೋದು ನೀಡಲ್ ಪಾಯಿಂಟಿಗೆ ಹೋಗ್ಬೇಕು, ಒಳಗಡೆ ಸೇರಿಸ್ಬೇಕು ಬಟ್ಟೆನ. ನೋಡಿ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋದು ಏನು ಅಂತಂದರೆ, ಫುಲ್ ಆ ಥರ ಸ್ಟಿಚ್ ಹಾಕ್ಕೋಬೇಡಿ. ಒಂದು ನೆರಿಗೆ ಹಿಡಿದ್ಮೇಲೆ ಇನ್ನು ಮತ್ತೆ 3.5 ಇಂಚಿಗೆ ಒಂದು ಹಾಕ್ಕೊಳ್ಳಿ. 3.5 ಇಂಚು ಅದು ಮಧ್ಯಕ್ಕೆ ತೊಗೊಂಬಿಟ್ಟು ಅದನ್ನ ನಾವು ಮಾರ್ಕ್ ಹಾಕಿರೋ ಪಾಯಿಂಟು ನೀಡಲ್ ಕೆಳಗೆ ಹೋಗಬೇಕು. ಆ ಥರನ ಒಂದು ಸೂಜಿ ಸಹಾಯದಿಂದ ಬಟ್ಟೆನ ಒಳಗಡೆ ನೂಕೊಂಬಿಟ್ಟು ಒಂದೇ ಸಮವಾಗಿ ನೆರಿಗೆನ ಇಡ್ತಾ ಹೋಗ್ರಿ. ಯಾಕಂದರೆ ಈ ಥರ ಮೆಜರ್ಮೆಂಟ್ ತಗೊಳೋದ್ರಿಂದ 3.5 ಇಂಚು 3.5 ಇಂಚಿಗೆ ಒಂದೇ ಥರ ನೆರಿಗೆ ಬರುತ್ತೆ, ಒಂದೇ ಡಿಸ್ಟೆನ್ಸಲ್ಲಾಗಲಿ ಒಂದೇ ಸಮ ಕಾಣುತ್ತೆ. ನಾವು ಕೈಲೇ ಮಾಡ್ಕೊತ ಹೋಗ್ತೀವಿ ಅಂತಂದರೆ ಒಂದು ದೊಡ್ಡದು ಒಂದು ಚಿಕ್ಕದು ಈ ಥರ ಆಗಿಬಿಡುತ್ತೆ. ಅದಕ್ಕೇ 3.5 ಇಂಚಿಗೆ 3.5 ಇಂಚಿಗೆ ತೊಗೊಂಬಿಟ್ಟು ಬಟ್ಟೆನ ಆದಷ್ಟು ನಾವು ಒಳಗಡೆ ತೂರಿಸೋದ್ರಿಂದ ನೆರಿಗೆ ಅನ್ನೋದು ತುಂಬ ಚೆನ್ನಾಗಿ ಕೂರುತ್ತೆ. ಚಿಕ್ಕ ಚಿಕ್ಕದಾಗಿ ಕೊಟ್ಬಿಟ್ರೆ ಅದು ಚೆನ್ನಾಗಿ ಕಾಣೋದಿಲ್ಲ ಫ್ಲೀಟ್ಸು. ನೋಡಿ, ಈ ಥರ ಒಳಗಡೆ ಅರ್ಧ ಬಟ್ಟೆ ಒಳಗಡೆ ಹೋಗಬೇಕು, ಅರ್ಧ 1.5 ಇಂಚು ಒಳಗಡೆ ಹೋಗಬೇಕು, 1.5 ಇಂಚು ನೆರಿಗೆ ಬರಬೇಕು.
ಆವಾಗ ಫ್ಲೀಟ್ಸ್ ಅನ್ನೋದು ತುಂಬ ಚೆನ್ನಾಗಿ ಕೂರುತ್ತೆ. ನಾವು ಎಷ್ಟು ಬಟ್ಟೆನ ಒಳಗಡೆ ತೂರಿಸ್ತೀವೋ ಅಷ್ಟು ಚೆನ್ನಾಗಿ ನೆರಿಗೆ ಅನ್ನೋದು ಬರುತ್ತೆ. ನೋಡಿ, ಎಲ್ಲ ನೆರಿಗೆಗಳ್ನು ನಾನು ಅದೇ ಥರ 3.5 ಇಂಚು 3.5 ಇಂಚು ಮಾರ್ಕೆ ಮಾಡ್ಕೊಂಬಿಟ್ಟು ಸೇಮ್ ಅದೇ ಥರ ಒಂದು ಸೂಜಿ ಸಹಾಯದಿಂದ ಅದ್ರ ಸೆಂಟ್ರಿಗೆ ಇಟ್ಕೊಂಡ್ಬಿಟ್ಟು ಒಳಗಡೆ ನೀಡಲ್ ಪಾಯಿಂಟಿಗೆ ಮಾರ್ಕ್ ಮಾಡಿರೋ ಪಾಯಿಂಟ್ ನೀಟಾಗಿ ಕೂರೋ ಥರ ಮಾಡಿಬಿಟ್ಟು ಕ್ಲೀನಾಗಿ ಹೊಲಿಗೆ ಹಾಕ್ಕೊಳ್ಳಿ. ಈ ಥರ ಎಲ್ಲ ನೆರಿಗೆನೂ ಕೊಟ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಪಟ್ಟಿ ಪಾರ್ಟ್ನ ರೆಡಿ ಮಾಡ್ಕೊಳ್ಳಿ. ನೆರಿಗೆ ಅಂತೂ ನೀಟಾಗಿ ಅಂದರೆ ನೀಟಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದೆಲ್ಲ ಆದಮೇಲೆ ಒಂದು ಸಲ ಐರನ್ ಮಾಡಿಬಿಟ್ಟು ಕ್ಲೀನಾಗಿ ಕೂರಿಸ್ಬಿಟ್ರಂತೂ ನೆರಿಗೆ ಪಟ್ಟಿ ಲಂಗ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ. ನಾನಿವಾಗ ಯಾವ ಥರ ಮೆಸರ್ಮೆಂಟ್ ಹೇಳಿದ್ನೋ ಅದೇ ಥರ ಮೆಸರ್ಮೆಂಟಲ್ಲಿ ನೀವು ಹೊಲ್ದ್ಬಿಟ್ಟು ನೋಡಿ, ಪಟ್ಟಿ ಲಂಗ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲದನ್ನು ಅರೇಂಜ್ ಆಯಿತು. ಇವಾಗ ನೆರಿಗೆಗೆ ಪಟ್ಟಿನ ಹಾಕೋತಾ ಇದ್ದೀನಿ. ಪಟ್ಟಿ ಬಟ್ಟೆನೂ ಅಷ್ಟೇ ಸ್ಟಾರ್ಟಿಂಗ್ ಎಡ್ಜನ್ನ 2 ಫೋಲ್ಡ್ ಮಾಡಿಬಿಟ್ಟು ಫಸ್ಟು ಸ್ಟಿಚ್ ಮಾಡ್ಕೋಬೇಕು. ಆಮೇಲೆ ಪಟ್ಟೀಲಿ ಸೀದಾ ಪಾರ್ಟ್ನ ಮೇಲ್ಗಡೆ ಮಾಡ್ಕೊಳ್ಳಿ, ಅದು ಕೆಳಗಡೆ ಬಾಡಿ ಲಂಗದ ಪಾರ್ಟ್ನ ಉಲ್ಟಾ ಇಟ್ಕೊಳ್ಳಿ, ಆವಾಗ ನೀಟಾಗಿ ಬರುತ್ತೆ. ಮೇಲ್ ಫಸ್ಟು ಎರಡಿಗೂ ಒಂದೊಂದು ಸ್ಟಿಚ್ ಹಾಕ್ಕೊಳ್ಳಿ, ಒಂದೇ ಸಮ ನೀಟಾಗಿ ಇಟ್ಕೊಂಡ್ಬಿಟ್ಟು ಸ್ಟಿಚ್ ಹಾಕೋಂತ ಹೋಗಿ ಪಟ್ಟಿ ಪಾರ್ಟು ಮೇಲ್ಗಡೆ ಸೀದಾ ಬರಬೇಕು, ಲಂಗದ ಪಾರ್ಟು ಮೇಲ್ಗಡೆ ಉಲ್ಟಾ ಬರಬೇಕು. ಎರಡು ಆಪೋಸಿಟಲ್ಲಿ ಇಟ್ಕೊಂಡ್ಬಿಟ್ಟು ಎರಡನ್ನೂ ಅಟ್ಯಾಚ್ ಮಾಡ್ಕೊಳ್ಳಿ. ಒಂದೇ ಸಮ ಈ ಸ್ಟಿಚ್ ಮೇಲೆ ಸ್ಟಿಚ್ ಬರೋ ಥರ ನೀಟಾಗಿ ಎಲ್ಲನೂ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಜಾಸ್ತಿ ಆಗಿದ್ದನ್ನ ಕಟ್ ಮಾಡಾಕಿ. ನಾನು ಅಳತೆನ ತೊಗೊಂಡಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಅಂದರೆ ನಿಮಗೆ ಟೈಲರ್ಸ್ಗಳಿಗೆ ಮಾಮೂಲಿ ಪಟ್ಟಿ ಲಂಗ ಅಳತೆ ಕೊಡ್ತಾರಲ್ಲ, ಆವಾಗ ನಿಮಗೆ ಕರೆಕ್ಟ್ ಮೆಸರ್ಮೆಂಟ್ ಅನ್ನೋದು ಬರುತ್ತೆ. ಸೊಂಟದ ಅಳತೆ ತೊಗೊಂಡ್ಬಿಟ್ಟು ಅದೇ ಅಳತೆಗೆ ಪಟ್ಟಿನ ಕಟ್ ಮಾಡ್ಕೊಳ್ಳಿ. ನಾನಿದು ನಮ್ಮ ಮಗಳಿಗೆ ಫಸ್ಟ್ ಟೈಮ್ ಹೊಲಿತಾ ಇರೋದ್ರಿಂದ ಅಳತೆ ಇರಲಿಲ್ಲ, ನಾನೊಂದು ಅಂದಾಜಿಗೆ ಹೊಲಿತಾ ಇದ್ದೀನಿ, ಹಂಗಾಗಿ ಎಕ್ಸ್ಟ್ರಾ ಬಟ್ಟೆನ ಇಟ್ಕೊಂಡಿದ್ದೀನಿ. ಅದೆಲ್ಲ ಹೊಲ್ದಾದ್ಮೇಲೆ ನೋಡಿ ಆ ಎಡ್ಜನ್ನು 2 ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಅದು ಸ್ಟಿಚ್ ಮಾಡೋಕೆ ಆದಮೇಲೆ ನೆಕ್ಸ್ಟು ಪಟ್ಟಿನ ಮೇಲ್ಗಡೆ ಪಾರ್ಟ್ನ 1 ಫೋಲ್ಡಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಪಟ್ಟಿಯ ಮೇಲ್ಗಡೆ ಪಾರ್ಟ್ ಅಂದರೆ ಫ್ರೆಂಡ್ಸ್, ಪಟ್ಟಿದು ಹೆಡ್ಜ್ ಇರುತ್ತಲ್ಲ ಮೇಲ್ಗಡೆ, ಅದನ್ನು ಒಂದು ಫೋಲ್ಡಲ್ಲಿ ಸ್ಟಿಚ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಯಾಕಂದರೆ ಅಂದರೆ ನಾವು ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಇರೋರು ಹಂಗೆ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ಪಟ್ಟಿನ ಹಚ್ಕೋಬೋದು. ಇವಾಗ ಹೊಸ್ದಾಗಿ ಟ್ರೈ ಮಾಡ್ತೀವಿ ಅಂದವರು ಅದನ್ನು ಫಸ್ಟು ಸ್ಟಿಚ್ ಮಾಡ್ಕೊಂಬಿಡಿ. ಆವಾಗ ಸುಕ್ಕಾಗಲಿ ಎಲ್ಲಾದರೂ ಕಚ್ಕೊಳ್ಳೋ ಥರ ಆಗಲಿ ನೆರಿಗೆ ಬರೋದಾಗಲಿ ಅದು ಯಾವುದೂ ಆಗೋದಿಲ್ಲ. ನಾನಿವಾಗ ಈಗ ಸ್ಟಿಚ್ ಮಾಡ್ಕೊತಾ ಇದ್ದೀನಿ ನೋಡಿ, ಹಂಗೆ ಒಂದು ಫೋಲ್ಡಲ್ಲಿ ಒಂದು ಸಲ ನೀಟಾಗಿ ಒಂದು ಹೊಲಿಗೆ ಹಾಕ್ಕೊಂಬಿಡಿ. ಫುಲ್ ಎಷ್ಟುದ್ದ ಇದೆಯೋ ಅಷ್ಟುದ್ದ ಪಟ್ಟಿನೂ ನೀಟಾಗಿ ಒಂದು ಫೋಲ್ಡ್ ಮಾಡ್ಕೊಂಡು ಹಂಗೆ ಹೊಲಿಗೆ ಹಾಕ್ಕೊಳ್ಳಿ. ಆವಾಗ ನಾವು ಯಾವ ಥರನಾದರೂ ಫೋಲ್ಡ್ ಮಾಡ್ಕೊಂಡ್ರು ಅದು ಸುಕ್ಕಾಗಲಿ ಮತ್ತು ರಿಂಕಲ್ಸ್ ಆಗಲಿ ಏನೂ ಬರೋದಿಲ್ಲ. ನೀಟಾಗಿ ಆ ಥರನ ನೀವು ಸ್ಟಿಚ್ ಮಾಡ್ಕೊಂಬಿಟ್ರೆ ಪಟ್ಟಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನಾನಿವಾಗ ಯಾವ ರೀತಿ ತೋರಿಸ್ತಾ ಇದ್ದೀನೋ ಅದೇ ರೀತಿನ ನೀವು ಟ್ರೈ ಮಾಡಿ ನೋಡಿ. ಪಟ್ಟಿ ಲಂಗ ಅಂತೂ ತುಂಬ ಚೆನ್ನಾಗಿ ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಮೆಜರ್ಮೆಂಟ್ ಚೇಂಜ್ ಆಗುತ್ತಾ ಹೊರತು ಮತ್ತು ಮೆಥಡ್ ಅಂತೂ ಇದೇ ಮೆಥಡಲ್ಲಿ ನಾವು ಸ್ಟಿಚ್ ಮಾಡ್ಬೋದು.
ನೀಟಾಗಿ ಆ ಥರ ಫಿನಿಶಿಂಗ್ ಕೊಟ್ಕೊಂಡ್ಬಿಟ್ಟು ಆ ಕಡೆ ಎಡ್ಜೂ ಅಷ್ಟೇ 2 ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೊಂಬಿಡಿ. ಎರಡು ಕಡೆ ಎಡ್ಜನ್ನು ಫಸ್ಟೇ ಸ್ಟಿಚ್ ಮಾಡ್ಕೊಂಬಿಟ್ರೆ ತುಂಬ ಒಳ್ಳೆಯದು. ಇವಾಗ ಸ್ಟಿಚ್ ಮಾಡಿದ್ದಾದಮೇಲೆ ಅದನ್ನು ಈ ಕಡೆ ಪಟ್ಟಿ ಅದನ್ನು ಲಂಗದ ಕಡೆ ನೆರಿಗೆ ಇದೆಯಲ್ಲ ಆ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನೆರಿಗೆ ಸ್ಟಿಚ್ ಮೇಲೆ ಸ್ಟಿಚ್ ಬರೋ ಥರ ನೀಟಾಗಿ ಹೊಲ್ಕೊಂಬಿಟ್ರೆ ಪಟ್ಟಿ ಅಂತೂ ರೆಡಿ ಆಯಿತು. ಲಂಗದ ಪಾರ್ಟಿದ ಮೇಲೆ ಅದನ್ನು ಇಟ್ಕೊಂಡ್ಬಿಟ್ಟು ನೀಟಾಗಿ ಟಾಕ ಹಾಕ್ಕೊಂಬಿಟ್ಟು ಅದು ಕೆಳಗೆ ಲಂಗದ ಪಾರ್ಟಿದ ಮೇಲೆ ಸ್ಟಿಚ್ ಇದೆಯಲ್ಲ ಅದೇ ಸ್ಟಿಚ್ ಮೇಲೆ ಈ ಸ್ಟಿಚ್ಚು ಬರೋ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಟ್ರೆ ಪಟ್ಟಿ ಲಂಗ ಅಂತೂ ರೆಡಿ ಆಗುತ್ತೆ. ಪಟ್ಟಿ ಹಚ್ಕೊಳೋದು ನೋಡಿ ಆ ಥರ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ನಾವು ನೋಡ್ಕೋಬೇಕು ನೆರಿಗೆಗಳು ಎಲ್ಲಾದರೂ ಸಿಗಾಕೊಂಡಿದೆಯಾ, ನೀಟಾಗಿದೆಯಾ ಅಂತ ನೋಡ್ಕೊಂಬಿಟ್ಟು ಪಟ್ಟಿನ ಅಟ್ಯಾಚ್ ಮಾಡಿ. ಕೆಳಗಡೆ ಒಂದು ಸಲ ನೋಡ್ಕೊಳ್ಳಿ, ಮೇಲ್ಗಡೆ ಒಂದು ಸಲ ಆ ಥರ ನೋಡ್ಕೊಳ್ಳಿ. ಎಲ್ಲಾದರೂ ಕಚ್ಕೊಂಬಿಟ್ಟಿದ್ರೆ, ಬಟ್ಟೆ ಎಲ್ಲಾದರೂ ಸಿಗಾಕೊಂಬಿಟ್ಟಿದ್ರೆ ಆಮೇಲೆ ಮತ್ತೆ ರಿಪೀಟ್ ಬಿಚ್ಚಿ ಬಿಚ್ಚಿ ಹೊಲಿತಾ ಹೋದರೆ ಅದು ಚೆನ್ನಾಗಾಗಲ್ಲ, ಸುಕ್ಕನ್ನಿಸ್ಬಿಡುತ್ತೆ. ಕೆಳಗೊಂದ್ಸಲಿ ಮೇಲ್ಗಡೆ ಒಂದ್ಸಲಿ ನೀಟಾಗಿ ನೋಡ್ಕೊಂಬಿಟ್ಟು ಪಟ್ಟಿನ ಅಟ್ಯಾಚ್ ಮಾಡಿ. ಅದು ಸ್ಟಿಚ್ಚು ಅದೇ ಸ್ಟಿಚ್ ಮೇಲೆ ಬರಬೇಕು ಫ್ರೆಂಡ್ಸ್. ಮೇಲೆ ಕೆಳಗೆ ಬಂತು ಅಂದರೆ ಆಮೇಲೆ ಬೇರೆ ಸ್ಟಿಚ್ ಕೆಳಗೆ ಕಾಣಿಸ್ತಾ ಇರುತ್ತೆ, ಚೆನ್ನಾಗಿ ಅನಿಸಲ್ಲ. ಸ್ಟಿಚ್ ಮೇಲೆ ಸ್ಟಿಚ್ ಬಂತು ಅಂದರೆ ನಾವು ಪಟ್ಟಿ ಮೇಲೆ ಹಾಕಿರೋ ಸ್ಟಿಚ್ಚು ನೀಟಾಗಿ ಕಾಣಿಸುತ್ತೆ, ನಾವು ಹಾಕಿದ್ದೀವಿ ಅನ್ನೋ ಥರನೇ ಕಾಣಲ್ಲ. ನೋಡಿ ಈ ಥರ ನೀಟಾಗಿ ನೋಡ್ಕೊಂಡು ನೋಡ್ಕೊಂಬಿಟ್ಟು ಪಟ್ಟಿನ ಅಟ್ಯಾಚ್ ಮಾಡಿ. ಪಟ್ಟಿನ ಅಟ್ಯಾಚ್ ಮಾಡಿದ್ರಂತೂ ಅರ್ಧ ಭಾಗ ಮುಕ್ಕಾಲು ಭಾಗ ಆಯಿತು. ಇನ್ನೊಂದು ಸ್ವಲ್ಪ, ಇನ್ನೊಂದು 0.25% ಇದೆ ಅಷ್ಟೇ. ಸೈಡ್ ಅಟ್ಯಾಚ್ ಮಾಡಿದ್ವಿ ಅಂತಂದರೆ ಲಂಗ ಅಂತೂ ಪಟ್ಟಿ ಲಂಗ ರೆಡಿ ಆಗುತ್ತೆ. ಇದಕ್ಕೆ ನೀವು ಉಕ್ಸಾದರೂ ಹಾಕ್ಕೋಬೋದು, ಆಮೇಲೆ ಕಟ್ಟಕ್ಕೆ ದಾರನಾದರೂ ಹಾಕ್ಕೋಬೋದು. ಬೆಸ್ಟ್ ಅಂದರೆ ಫ್ರೆಂಡ್ಸ್ ದಾರನೇ ಬೆಸ್ಟು. ಉಕ್ಸಾದರೆ ಇಷ್ಟೇ ಅಳತೆ ಅನ್ನೋಂಗಾಗಿರುತ್ತೆ. ಈ ಟೈಪು ಲಾಡಿ ಟೈಪ್ ದಾರನ ಮಾಡಿದ್ರೆ ನಮಗೆ ಸೊಂಟ ಇರಲಿ, ಸೊಂಟ ಸಣ್ಣ ಇರಲಿ, ಸೊಂಟ ದಪ್ಪ ಇರಲಿ, ಯಾವುದಾದ್ರೂ ಆಯಿತು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬಿಟ್ಟು ಕಟ್ಕೋಬೋದು. ಅದೇ ಉಕ್ಸಾಯಿತು ಅಂತಂದರೆ ಮತ್ತೆ ನಾವು ಟೈಟು ಲೂಸೆಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ. ಆಮೇಲೆ ಪಟ್ಟಿ ಹಚ್ಚಿದ್ದಾಯಿತು, ಬಸ್ ಪ್ಲೀಟ್ ಕೊಟ್ಟಿದ್ದು ಎಲ್ಲ ಆಯಿತು. ಲಾಸ್ಟಲ್ಲಿ ನಾನು ಒಳಗಡೆ ಬಟ್ಟೆನ ಸೈಡಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿ ಹೊಲ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಅದು ಸ್ವಲ್ಪ ಸ್ಯಾರಿ ಬಟ್ಟೆ ಅಲ್ವ, ಲೈನಿಂಗ್ ಹಾಕಿಲ್ಲ ಫ್ರೆಂಡ್ಸ್, ಸ್ಯಾರಿನೇ ದಪ್ಪ ಇದೆ ಅಂತ. ಆಮೇಲೆ ಒಳಗಡೆ ದಾರ ಎಲ್ಲ ಬಿಚ್ಕೋಬಾರ್ದು ಅಂತಂದು ಒಳಗಡೆ ಫೋಲ್ಡ್ ಮಾಡಿ ಹೊಲ್ಕೊತೀನಿ. ಆಮೇಲೆ ನೋಡಿ ಸ್ಟಾರ್ಟಿಂಗಲ್ಲಿ ಒಂದು 3 ಇಂಚು ನೀವು ಬಿಟ್ಬಿಟ್ಟು ಅಟ್ಯಾಚ್ ಮಾಡ್ಕೋಬೇಕು. ಒಂದು 2.5 ಇಂಚಂತೂ ಬಿಡಲೇಬೇಕು. ಅಲ್ಲಿ ಇಲ್ಲ ಪಟ್ಟಿ ದಾರ ಕಟ್ಕೊತೀವಲ್ಲ, ಲಂಗದ ಲಾಡಿ ದಾರ ಕಟ್ಕೊತೀವಲ್ಲ, ಆ ಸೈಡಲ್ಲಿ ಒಂದು 2.5 ಇಂಚಿನ ಬಿಟ್ಬಿಟ್ಟು ಆಮೇಲೆ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕೋಕೆ ಮುಂಚೆ ನಾನು ಕೆಲವರು ಜಿಗ್ಜಾಗ್ ಮಿಷಿನ್ ಇರುತ್ತಲ್ಲ ಅವರೇನು ಈ ಥರ ಸ್ಟಿಚ್ ಮಾಡ್ಕೊಳೋದು ಬೇಡ, ಫೋಲ್ಡ್ ಮಾಡಿ ಮಾಡಿ. ನನ್ನ ಹತ್ರ ಜಿಗ್ಜಾಗ್ ಮಿಷಿನ್ ಇಲ್ಲ, ಹಂಗಾಗಿ ನಾನು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಮತ್ತು ಥ್ರೆಡ್ಡೆಲ್ಲ ಈಚ್ಕೊಂಬಂದ್ಬಿಡುತ್ತೆ ಅಂತ. ಸೇರಿಸಿ ಹಿಂಗೆ ಫೋಲ್ಡ್ ಮಾಡಿ ನೋಡಿ, ಎರಡು ಸ್ಟಿಚ್ ಒಂದ್ರ ಮೇಲೆ ಒಂದು ಎರಡು ಸ್ಟಿಚ್ನ ಹಾಕೋತಾ ಇದ್ದೀನಿ. ಪಟ್ಟಿ ಲಂಗಕ್ಕೆ ಮತ್ತೆ ಮತ್ತೆ ಹೊಲಿಯೋಕ್ಕಾಗಲ್ವಲ್ವ ಫ್ರೆಂಡ್ಸ್, ಹಂಗಾಗಿ ಒಂದೇ ಸಲ ಸ್ಟಿಚ್ ಮಾಡುವಾಗನೇ ಎರಡು ಸ್ಟಿಚ್ನ ಹಾಕ್ಕೊಂಬಿಡಿ. ಇದನ್ನು ಜಾಯಿಂಟ್ ಮಾಡುವಾಗಲೂ ಅಷ್ಟೇ ಫ್ರೆಂಡ್ಸ್, ಎರಡು ಪೀಸ್ನ ಜಾಯಿಂಟ್ ಮಾಡುವಾಗ ನೀಟಾಗಿ ಮೇಲೆ ಕೆಳಗೆ ಆಮೇಲೆ ಉಲ್ಟಾ ಸೀದಾ ಎಲ್ಲ ನೋಡಿಕೊಂಡು ಅಟ್ಯಾಚ್ ಮಾಡಿ. ಮತ್ತೆ ಮತ್ತೆ ಬಿಚ್ತಾ ಹೋದರೆ ಸ್ಯಾರಿ ಬಟ್ಟೆ ಆಗಿರೋದ್ರಿಂದ ದಾರ ಎಳ್ಕೊಂಬಂದುಬಿಡುತ್ತೆ. ನೀಟಾಗಿ ಒಂದೇ ಸಮಕ್ಕೆ ಇಟ್ಕೊಂಡ್ಬಿಟ್ಟು ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಆ ಥರ ನೀಟಾಗಿ ಎರಡೆರಡು ಫೋಲ್ಡ್ ಮಾಡಿ ನಾನು ಸ್ಟಿಚ್ ಹಾಕೋತಾ ಇದ್ದೀನಿ, ಯಾಕಂದರೆ ದಾರ ಎಳ್ಕೋಬಾರ್ದು ಅಂತ. ನೀವು ಜಿಗ್ಜಾಗ್ ಮಿಷಿನ್ ಇತ್ತು ಅಂದರೆ ಆ ಥರ ಏನು ಮಾಡೋದು ಬೇಡ, ಸ್ಟಿಚ್ ಹಾಕೊಂಬಿಟ್ಟು ಮಾಮೂಲಿ ಜಿಗ್ಜಾಗ್ ಮಾಡ್ಕೊಂಬಿಡಿ, ಸರಿಯಾಗುತ್ತೆ. ನೋಡಿ, ಪಟ್ಟಿ ಲಂಗ ಅಂತೂ ರೆಡಿ ಆಯಿತು. ಇದಕ್ಕೊಂದು ಲಾಡಿ ದಾರನ ಹಾಕ್ಬಿಟ್ರೆ ಅಷ್ಟೇ ಫ್ರೆಂಡ್ಸ್, ಪಟ್ಟಿ ಲಂಗ ಸೂಪರಾಗಿ ರೆಡಿಯಾಗಿರುತ್ತೆ. ಇದೇ ಥರ ಪಟ್ಟಿ ಎರಡು ಎರಡು ಸ್ಟಿಚ್ನ ಹಾಕ್ಕೊಂಬಿಡಿ, ಉಲ್ಟಾ ಮಾಡಿಕೊಂಡು ಇನ್ನೊಂದು ಸಲ ಸ್ಟಿಚ್ ಹಾಕ್ಕೊಂಬಿಟ್ರೆ ಪಟ್ಟಿ ಲಂಗ ಅಂತೂ ರೆಡಿ ಆಗುತ್ತೆ. ಇದಕ್ಕೆ ಒಂದು ನೀಟಾಗಿ ಲಾಡಿ ದಾರನ ಹಾಕ್ಬಿಟ್ಟು ಒಂದು ಸಲ ಕ್ಲೀನಾಗಿ ನರಿಗೆನ ಕೂರಿಸ್ಬಿಟ್ಟು ಒಂದು ಚಾಪೆ ಮೇಲೆ ಹಾಕ್ಕೊಂಬಿಡಿ ಫ್ರೆಂಡ್ಸ್. ಹಾಕ್ಕೊಂಬಿಟ್ಟು ನರಿಗೆಗೆಲ್ಲ ಸ್ವಲ್ಪ ಕೆಳಗಡೆ ಗುಂಡ್ಪಿನ್ ಹಾಕ್ಕೊಂಬಿಡಿ, ಎಲ್ಲ ನರಿಗೆನೂ ಹಿಡಿದ್ಬಿಟ್ಟು ಗುಂಡ್ಪಿನ್ ಹಾಕ್ಕೊಂಬಿಟ್ಟು ನೀಟಾಗಿ ಐರನ್ ಮಾಡಿ ಕೂರಿಸ್ಬಿಟ್ವಿ ಅಂತಂದರೆ ಪಟ್ಟಿ ಲಂಗ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬಟ್ಟೆ ಕಾಟನ್ ಬಟ್ಟೆ ಎಲ್ಲ ಇವಾಗ ಎಲ್ಲ ಸ್ಯಾರಿಗಳು ದಪ್ಪ ಸೀರೆಗಳು ಬರ್ತಾವಲ್ಲ, ಅದರಲ್ಲಂತೂ ತುಂಬ ಚೆನ್ನಾಗಿ ಬರುತ್ತೆ ಲೆಹಂಗಾ ಟೈಪು. ಇದು ಸ್ಯಾರಿ ಮನೇಲೇ ಇದ್ದಿದ್ದರಿಂದ ಇದರಲ್ಲಿ ನಾನು ಟ್ರೈ ಮಾಡ್ತಾಯಿದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್, ನಾನು ಇದೇ ಥರ ನೋಡ್ಕೊಂಡು ಹೊಲಿತಾ ಇರೋದು. ನನ್ನ ಮಗಳಿಗೆ ಬೇಕು ಅಂತ ಹೇಳಿದ್ಲು, ಅದಕ್ಕೆ ಹೊಲಿಯೋಣ ಅಂತಂದು ಹೊಲಿತಾ ಇದ್ದೀನಿ. ನೋಡಿ, ನಾನು ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದಿತ್ತು ಅಂತಂದರೆ ಕಮೆಂಟ್ ಮಾಡಿ ಚೆನ್ನಾಗಿ ಬಂದಿತ್ತು ಅಂತ. ಇಲ್ಲ ಅಂತಂದರೆ ಏನಾದರೂ ಮಿಸ್ಟೇಕ್ ಇತ್ತು ಅಂದರೆ ಅದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾವುದಾದ್ರೂ ಅಷ್ಟೇ, ನೀವು ಒಳ್ಳೇದು ಹೇಳಿದ್ರೂ ತೊಗೋತೀವಿ, ಕೆಟ್ಟದ್ದು ಹೇಳಿದ್ರೂ ತೊಗೋತೀವಿ. ನಿಮ್ಮನ್ನು ಇವಾಗ ನಮ್ಮ ಫ್ಯಾಮಿಲಿ ಅಂದ್ಕೊಂಬಿಟ್ಟಿದ್ದೀವಿ ನಾವು. ನಿಜವಾಗ್ಲೂ ಯೂಟ್ಯೂಬ್ ಮಾಡಿದ ಮೇಲೆ ನಮ್ದು ಏನೇ ಕಷ್ಟ ಆಗಲಿ ಸುಖ ಆಗಲಿ ನಿಮ್ಮ ಹತ್ರನೇ ಶೇರ್ ಮಾಡ್ಕೊತಾ ಇರೋದು ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. ನೋಡಿ, ಪಟ್ಟಿ ಲಂಗ ಅಂತೂ ರೆಡಿ ಆಯಿತು. ಲಾಸ್ಟಲ್ಲಿ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಆಮೇಲೆ ಬ್ಲೌಸ್ ವಿಡಿಯೋನ ಇನ್ನೊಂದು ದಿನ ನಾಳೆ ಬರುತ್ತೆ. ಈ ವಿಡಿಯೋ ಹಾಕಿದ ಮೇಲೆ ನೆಕ್ಸ್ಟ್ ಡೇ ಬ್ಲೌಸ್ ವಿಡಿಯೋನೂ ಹಾಕ್ತೀನಿ ನಾನು. ಬ್ಲೌಸ್ ವಿಡಿಯೋನ ಆ cutting stiching ಎರಡೂ ತೋರಿಸ್ಕೊಡ್ತೀನಿ. ನೋಡಿ, ಲಂಗ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಐರನ್ ಮಾಡ್ದಲೇ ಇಷ್ಟು ಚೆನ್ನಾಗಿ ಬಂದಿದೆ. ಐರನ್ ಮಾಡಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹಳ್ಳಿ ಮನೆ ಫ್ರೆಂಡ್ಸ್, ಆ ಕಡೆ ಈ ಕಡೆ ಚೀಲ ಎಲ್ಲ ಇಟ್ಟಿದ್ದೀವಿ ಅಂತ ತಪ್ಪು ತಿಳ್ಕೊಬೇಡಿ. ಹಳ್ಳಿ ಮನೆ ಆಗಿರೋದ್ರಿಂದ ದನ ಕರುಗಳಿದೆಯಲ್ಲ, ಬೂಸ ಆ ಥರದ್ದೆಲ್ಲ ಇಟ್ಕೊಂಡಿದ್ದೀವಿ. ನೋಡಿ, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು friends. Thank you so much.